ಪುಷ್ಯಾರ್ಕ ಯೋಗ ಇದೆ. ಈಗ ಭಾನುವಾರ ನಾಲ್ಕನೇ ತಾರೀಕು ಏನು ಬರುತ್ತೆ, ಆವಾಗ ಪುಷ್ಯಾರ್ಕ ಯೋಗ ಇದೆ. ತುಂಬ ವಿಶೇಷ ಇದು. ಪುಷ್ಯ ನಕ್ಷತ್ರ ಬಹಳ ವಿಶೇಷ. ಅದು ಅಮೃತ ನಕ್ಷತ್ರ ಅಂತಲೇ ಕರೀತಾರೆ. ಆ ನಕ್ಷತ್ರದಲ್ಲಿ ಏನು ಒಳ್ಳೆ ಕೆಲಸ ಮಾಡಿದ್ರೂ ಅದು ಯಶಸ್ಸನ್ನು ನಮಗೆ ತಂದುಕೊಡುತ್ತೆ. ಭಾನುವಾರದ ದಿವಸ ಅಥವಾ ಗುರುವಾರದ ದಿವಸ ಪುಷ್ಯ ನಕ್ಷತ್ರ ಬಂತು ಅಂದರೆ ಪುಷ್ಯಾರ್ಕ ಯೋಗ ಅಂತ ನಾವು ಹೇಳ್ತೀವಿ. ಆದರೆ ವಾಸ್ತವಕ್ಕೆ ಇನ್ನು ಕೆಲವರು ಅದನ್ನು ರವಿ ಪುಷ್ಯಾಮೃತ ಯೋಗ ಅಂತ ಕರೀತಾರೆ. ಅಂದರೆ ಅಮೃತ ಅಮೃತ ಯೋಗ ಅದು ಅಂತ. ಅಥವಾ ಗುರು ಪುಷ್ಯಾಮೃತ ಯೋಗ ಅಂತ ಕರೀತಾರೆ ಗುರುವಾರ ಪುಷ್ಯ ನಕ್ಷತ್ರ ಬಂದರೆ. ಹೀಗೆ ಅಂತೂ ಪುಷ್ಯಾರ್ಕ ಯೋಗ ಏನಿದೆ ಇದು ತುಂಬ ವಿಶೇಷ ಅಂತ ರಾಯರ ಸ್ತೋತ್ರದಲ್ಲೂ ಕೂಡ ಹೇಳ್ತಾರೆ. ಸೋಮಸೂರ್ಯೋ ಪರಾಗೇಚ ಪುಷ್ಯಾರ್ಕಾದಿ ಸಮಾಗಮೆ ಯೋನುತ್ತಮ ವಿಧಂ ಸ್ತೋತ್ರಂ ಅಷ್ಟೋತ್ತರ ಶತಂ ಜಪೇತ್ ಅಂತ ನೂರ ಎಂಟು ಬಾರಿ ಆ ಮಂತ್ರವನ್ನು ಜಪ ಮಾಡಬೇಕು. ಯಾವಾಗ? ಗುರುಪುಷ್ಯ ಯೋಗ ಇದ್ದಾಗ ಅಥವಾ ಪುಷ್ಯಾರ್ಕ ಯೋಗ ಇದ್ದಾಗ. ಈ ಬಾರಿ ಪುಷ್ಯಾರ್ಕ ಯೋಗ ಇದೆ, ಇದು ಬರೋದು ಅಪರೂಪ. ವರ್ಷಕ್ಕೊಮ್ಮೆ ಬಂದರೆ ಒಮ್ಮೆ ಅಥವಾ ಜಾಸ್ತಿ ಅಂದರೆ ಎರಡು ಸತಿ ಬರುತ್ತೆ ಅಷ್ಟೇ. ಅಂತೂ ಇದು ತುಂಬ ವಿಶೇಷ ಪರ್ವಕಾಲ. ಈ ಪರ್ವಕಾಲದಲ್ಲಿ ನಾವು ಏನು ಕೆಲಸ ಪ್ರಾರಂಭ ಮಾಡ್ತೀವೋ ಅದು ತುಂಬ ಯಶಸ್ಸನ್ನು ನಮಗೆ ತಂದುಕೊಡುತ್ತೆ. ಹಾಗೂ ಪುಷ್ಯಾರ್ಕ ಯೋಗದಲ್ಲಿ ಶುರು ಮಾಡಿದ್ದು ಅಂತ ಅದಕ್ಕೊಂದು ಹೆಚ್ಚಿನ ಗೌರವ ಇರುತ್ತೆ ಆ ಕಾರ್ಯಕ್ಕೆ. ಆದ್ದರಿಂದ ಯಾರಾದರೂ ಏನಾದರೂ ಒಳ್ಳೆಯ ಕೆಲಸ ಪ್ರಾರಂಭ ಮಾಡೋದಿದ್ದರೆ ನಾಡಿದ್ದು ಭಾನುವಾರ ಪುಷ್ಯಾರ್ಕ ಯೋಗ ಇದೆ. ಅವರು ಸೂರ್ಯೋದಯ ಅಥವಾ ಸೂರ್ಯಾಸ್ತ ಕಾಲದಲ್ಲಿ ಆ ಕೆಲಸವನ್ನು ಮಾಡ್ಬೋದು, ಅಥವಾ ಮಧ್ಯಾಹ್ನ ಅಭಿಜಿನ್ ಮುಹೂರ್ತದಲ್ಲೂ ಕೂಡ ಈ ಯೋಗ ತುಂಬ ಚೆನ್ನಾಗಿರುತ್ತೆ. ಆ ಯಾರು ಈಗಾಗಲೇ ರಾಯರ ನಾಮಲೇಖನ ಪ್ರಾರಂಭ ಮಾಡಲಿಕ್ಕೆ ಮೊನ್ನೆ ಅಕ್ಷಯ ತೃತೀಯ ದಿವಸ ಸಾಧ್ಯವಾಗಿಲ್ವೋ ಅವರು ಈ ಪುಷ್ಯಾರ್ಕ ಯೋಗ ದಿವಸದಲ್ಲೂ ಕೂಡ ಈ ಕಾರ್ಯವನ್ನು ಪ್ರಾರಂಭ ಮಾಡ್ಬೋದು. ಅವರಿಗೆ ತುಂಬ ವಿಶೇಷ ಫಲವೂ ಪ್ರಾಪ್ತವಾಗುತ್ತೆ. ಅಥವಾ ಯಾರು ಈಗಾಗಲೇ ನಾಮಲೇಖನ ರಾಯರ ಮಂತ್ರವನ್ನು ಈಗ ಬರಿತಾ ಇದ್ದೀರಿ, ಅವರು ಪುಷ್ಯಾರ್ಕ ಯೋಗ ಇರುವ ಕಾರಣದಿಂದಾಗಿ, ರವಿ ಪುಷ್ಯಾಮೃತ ಯೋಗ ಇರುವ ಕಾರಣದಿಂದ ಇನ್ನಷ್ಟು ಹೆಚ್ಚು ಭಕ್ತಿ ಶ್ರದ್ಧೆಗಳಿಂದ ಹಾಗೂ ನಿಮ್ಮ ಸಂಕಲ್ಪವನ್ನು ಮತ್ತೆ ಸಮರ್ಪಣೆ ಮಾಡಿ ಬರೆಯೋದ್ರಿಂದ ಅದು ನಿಮಗೆ ತುಂಬ ವಿಶೇಷ ಫಲವನ್ನು ನಿಮಗೆ ನೀಡುತ್ತೆ. ಅಥವಾ ಈಗಾಗಲೇ ರಾಯರ ನಾಮಲೇಖನ ಬರೆದು ಮುಗಿಸಿರೋರಿದ್ದರೆ ಅವರು ಪುಷ್ಯಾರ್ಕ ಯೋಗದ ದಿವಸ ಅದನ್ನು ಸಮರ್ಪಣೆ ಮಾಡ್ಬೋದು. ಅದು ಕೂಡ ತುಂಬ ಗೌರವಯುತವಾಗಿ ಇರುತ್ತೆ. ಆ ಪುಷ್ಯಾರ್ಕ ಯೋಗದಲ್ಲಿ ಸಮರ್ಪಣೆ ಮಾಡಿದ್ದೀವಿ ಅನ್ನೋದೇ ಒಂದು ಗೌರವ. ಹಾಗೆ ಪುಷ್ಯಾರ್ಕ ಯೋಗ ಇದ್ದಾಗ ಪ್ರಾರಂಭ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ಅದಕ್ಕೊಂದು ವೈಶಿಷ್ಟ್ಯ, ಅದಕ್ಕೊಂದು ಮಹತ್ವ ಇರುತ್ತೆ. ಅದರಿಂದ ಈ ಒಂದು ಒಳ್ಳೆಯ ಪರ್ವಕಾಲ ಏನಿದೆ ನಾಲ್ಕನೇ ತಾರೀಕು ಪುಷ್ಯಾರ್ಕ ಯೋಗ ಏನಿದೆ ಅದನ್ನು ಯಾರೂ ಕೂಡ ಅದನ್ನು ಮಿಸ್ ಮಾಡ್ಕೊಳ್ಬೇಡಿ. ನೀವು ಮಾಡುವಂತಹ ಸ್ನಾನದಲ್ಲಿ ಅನುಸಂಧಾನ ಇರಲಿ, ಹಾಗೆ ಪೂಜೆ ಜಪ ತಪಾನುಷ್ಠಾನಗಳಲ್ಲಿ ಇದರ ಅನುಸಂಧಾನ ಇರಲಿ, ಹಾಗೂ ನೀವು ಬರುವ ನಾಮಲೇಖನದಲ್ಲೂ ಕೂಡ ಇದರ ಅನುಸಂಧಾನ ಇರಲಿ. ನೀವು ಅವತ್ತಿನ ದಿವಸ ಸಾಧ್ಯವಾದರೆ ರಾಯರ ಮಠಕ್ಕೆ ಅಥವಾ ವಿಷ್ಣು ದೇವಾಲಯಕ್ಕೆ ಹೋಗಿ ಅಲ್ಲಿ ನೀವು ಸೇವೆಯನ್ನು ಸಲ್ಲಿಸೋದ್ರಿಂದಲೂ ಕೂಡ ನಿಮಗೆ ನೀವು ಪ್ರಾರಂಭ ಮಾಡುವ ಕೆಲಸಕ್ಕೆ ಹೆಚ್ಚಿನ ಮಹತ್ವ ಉಂಟಾಗುತ್ತೆ. ಅಂದರೆ ಉದಾಹರಣೆ, ನೀವು ಅವತ್ತೇನೋ ಒಂದು ಒಳ್ಳೆಯ ಕೆಲಸ ಪ್ರಾರಂಭ ಮಾಡ್ತೀರಿ ಅಂತ ಇಟ್ಕೊಳ್ಳಿ. ಆವಾಗ ನೀವು ಮನೆ ದೇವರಿಗೆ ಹಾಗೂ ಮನೆಯಲ್ಲಿರೋ ದೇವರಿಗೆ ಮತ್ತು ಹತ್ತಿರದಲ್ಲಿರುವಂತಹ ದೇವಸ್ಥಾನ ಹಾಗೂ ಮಠಗಳಿಗೆ ಹೋಗಿ ನೀವು ಅನುಗ್ರಹವನ್ನು ಪಡೆದುಕೊಂಡು ಬಂದು ಆಮೇಲೆ ಕೆಲಸವನ್ನು ಪ್ರಾರಂಭ ಮಾಡೋದ್ರಿಂದಲೂ ಕೂಡ ನಿಮಗೆ ಹೆಚ್ಚಿನ ಯಶಸ್ಸನ್ನು ಅದರಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಹೀಗೆ ಪುಷ್ಯಾರ್ಕ ಯೋಗನು ಯೋಗ ಏನೋ ಬರ್ತಾ ಇದೆ, ಇದನ್ನು ನೀವೆಲ್ಲರೂ ಕೂಡ ಸಾರ್ಥಕಪಡಿಸಿಕೊಳ್ಳಿ. ರಾಯರ ನಾಮಲೇಖನವನ್ನು ಪ್ರಾರಂಭ ಮಾಡಲಿಕ್ಕೆ ಇದು ಹೇಳಿಟ್ಟ ಪರ್ವಕಾಲ ಎಂಬುದಾಗಿ ಹೇಳ್ತಾ, ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
Shri Raghavendra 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 Shri Raghavendra.